ನನ್ನ ಹೆಸರು ರಕ್ಷಿತಾ ಅಂತ, ಇವ್ರ ಹೆಸರು ರಮೇಶ್ ಅಂತ. ಸೊ ನಾವು ಅವಳಲ್ಲಿ ಇರೋದು. ಸೊ ನಮ್ಗೆ ಸೋಮಶೇಖರ್ ದೀಕ್ಷಿತ್ ಅವರು ನಮ್ಮ ಅತ್ತೆ ಕಡೆಯಿಂದ ಪರಿಚಯ ಆಗಿತ್ತು. Almost one and half year ಇಂದ ಗೊತ್ತು. ಅದಕ್ ಮುಂಚೆ ನಾವು ಅವ್ರನ್ನ ವಿಸಿಟ್ ಮಾಡಿದ್ದಿಲ್ಲ. ಹೇಳ್ತಾ ಇದ್ರು ಅಷ್ಟು ನಮ್ಮ ಅತ್ತೆ, ಬಟ್ ನಾವು ವಿಸಿಟ್ ನಾವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ one and half year back. ಅದೇ ಆರೋಗ್ಯ ಬಗ್ಗೆ ತೋರ್
ಹ್ಮ್.
ಜಾತಕದ ಬಗ್ಗೆ ಎಲ್ಲ ತೋರಿಸ್ತಾ ಇದ್ವಿ.
ಜಾತಕದ ಬಗ್ಗೆನೇ ತೋರ್ಸ್ಕೋಬೇಕಾಗಿತ್ತು.
ಹ್ಮ್.
ಸೊ ಈ ತರ ಒನ್ ಟೂ ಟೈಮ್ಸ್ ಮಿಸ್ಕ್ಯಾರೇಜ್ ಆಗಿದ್ರಿಂದ ಸೊ ನಮ್ಮ ಅತ್ತೆ ಎಲ್ಲ ಅಲ್ಲಿ ತೋರ್ಸೋಣ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಸೊ ಅವ್ರಿಗೆ ಹೋಗಿ ಹೇಳಿದ್ರೆ ಈ ತರ ಆ ಪೂಜೆ ಎಲ್ಲ ಮಾಡಿದ್ರೆ ನಿಮ್ಗೆ ವ- ಪರಿಹಾರ ಆಗತ್ತೆ ಅಂತ ಹೇಳ್ಬಿಟ್ಟು, ಸೊ ಅವ್ರು ಹೇಳಿದ್ದಕ್ಕೆ ನಾವು ಅವ್ರು ಆ ತರ ಪರಿಚಯ ಆಗಿ ಪೂಜೆ ಮಾಡ್ಸಿದ್ದಕ್ಕೆ ನಮ್ಗೆ ಇವಾಗ ಗುಡ್ ನ್ಯೂಸ್ ಆಗಿದೆ.
ಅಲ್ಲಿ
ಹೋಗಿದ್ವಿ, ಬಟ್ ಅದೇ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗಿಲ್ಲ.
ಹ್ಮ್.
ಒಂದ್ಸರಿ ನಾರ್ಮಲ್ ಆಗಿ ಮಿಸ್ಕ್ಯಾರೇಜ್ ಆಗ್ಬೋಯ್ತು. ಬಟ್ ಅದೇಂದ್ರಂತ ನಮಗೂ ಅರ್ಥ ಆಗ್ತಾ ಇದ್ದಿಲ್ಲ.
ಹ್ಮ್. ಹ್ಮ್.
ಎಲ್ಲ ಗುಡ್ ಆಗಿರ್ತದೆ, ಬಟ್ ಹಾರ್ಟ್ ಬೀಟ್ ಸ್ಟಾರ್ಟ್ ಆಗ್ತಾ ಇದ್ದಿಲ್ಲ.
ಹ್ಮ್.
ಬಟ್ ಆಮೇಲೆ ಈ ಪೂಜೆ ಮಾಡ್ಬೇಕು ಅಂತ ಸೋಮಶೇಖರ್ ದೀಕ್ಷಿತ್ ಅವ್ರು ಹೇಳಿದ್ಮೇಲೆ, ಸೊ ನಾವ್ ಅದ್ ಮಾಡಿದ ತಕ್ಷಣ we had a good news. ಅದು ಹೇಳಿದ್ರು, ಬಟ್ ನಾವು ಮಾಡಕ್ಕೆ ಟೈಮ್ ಸಿಗ್ಲಿಲ್ಲ.
ಹ್ಮ್.
ಸೊ ಅದರಿಂದ ಮಾಡ್ಸಿರ್ಲಿಲ್ಲ.
ಹ್ಮ್. ನೀವು ಭಯ ಪಡ್ತಾ ಇತ್ತು, ಅದು ಹೇಳಿಲ್ಲ.
ಅದ್ರಲ್ಲಿ ನಾನ್ ಇನ್ನೊಂದೇನ್ ಗೊತ್ತಾ, ಹೇಳಿದ್ದೊಂದು ಪ್ಲಸ್ ನಾನ್ ಮೆಡಿಕಲ್ ಫೀಲ್ಡ್ ಇರೋದ್ರಿಂದ ನನ್ಗೆ ಆ ಇದ್ ಕಡೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಂಬ್ತೀನಿ ನಾ.
ಹ್ಮ್. ನಂಬಿಲ್ಲ. ಹ್ಮ್.
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದ್ರಿಂದಾನೇ ಇದಾಗ ಕ್ಯೂರ್ ಆಗತ್ತೆ ಅಂತ ನನ್ಗೆ ಅಷ್ಟೊಂದ್ ನಂಬಿಕೆ ಇದ್ದಿಲ್ಲ.
ಹ್ಮ್.
ಮೇ ಬಿ ಸರ್ ಮೀಟ್ ಮಾಡಿದ್ಮೇಲೆ ಏನಾದ್ರು ಆ ನಂಬಿಕೆ ಫಿಫ್ಟಿ ಪರ್ಸೆಂಟ್ ಇದು ನೈಂಟಿ ಪರ್ಸೆಂಟ್ ಆಯ್ತು ಅನ್ಸುತ್ತೆ ನನ್ಗೆ. ಈಸಿಯಾಗಿ ಇತ್ತು. ಸರ್ ಈ ತರ ಮಾಡಿದ್ರೆ ಈ ತರ ಆಗತ್ತಂತ ಹೇಳಿದ್ರೆ, ಸೊ it was good.
ಹ್ಮ್. ಹ್ಮ್.
ನಮ್ಗ್ ಪರಿಚಯ ಇರೋರು ಇಲ್ಲ, ಅವ್ರನ್ನ ಹತ್ರ ಒಂದ್ಸರಿ ಕೇಳಿ ಜಾತಕ ತೋರ್ಸಿ ಅವ್ರ ಪರಿಹಾರ ಹೇಳ್ತಾರಂತ ನಾನು ರೆಫರ್ ಮಾಡಿದ್ದೀನಿ.
ಯಾವ ತರ ಆ, ನಾವು ಕಷ್ಟದಲ್ಲಿದ್ದೋ ಅದೇ ತರ ಪರಿಹಾರ ಹೇಳ್ಕೊಬಂದ್ರು. ಅದನ್ನ ಪರಿಹಾರ ಮಾಡ್ಕೊಂಡ್ ಬಂದಿರೋದಕ್ಕೆ ಸ್ವಲ್ಪ ಒಂದು ninety percent ninety five percent ಎಲ್ಲ ಕ್ಯೂರ್ ಆಗಿದೆ. ಸ್ವಲ್ಪ ಆ ಎಲ್ಲ ಕೆಲಸಗಳಿಗೆ ಸ್ವಲ್ಪ ದಾರಿ ಮಾಡ್ಕೊಡ್ತಾ ಇದೆ. ಆ, ನಮ್ಗೆ ನಂಬಿಕೆ ಇತ್ತು, ದೇವ್ರು ಎಲ್ಲ ನಂಬ್ತೀವಿ ನಾವು.
ಹ್ಮ್.
ಸೊ ಅದೇ ತರ ನಾವು ಅವರು ಏನು ಆ, ಪರಿಹಾರಗಳು ಹೇಳಿದ್ರೆ ಎಲ್ಲ ಮಾಡ್ಕೊ ಬಂದಿದ್ವಿ.
ಸರಿ.
ಖರ್ಚು ಅಂದ್ರೆ ಖರ್ಚು ತುಂಬಾ ಇರೋದಿಲ್ಲ.
ಹ್ಮ್.
ಸ್ವಲ್ಪ ನಮ್ಮ ಯಾ ನಮ್ ಲೆವೆಲ್ಗೆ ಯಾವ ತರ ಮಾಡ್ಬೇಕು ಆ ತರ ಮಾಡ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್.
ಅವರು ತುಂಬಾ ಆ ಮಿಡಲ್ ಮಿಡಲ್ ಕ್ಲಾಸ್ ಆಗ್ಲಿ ಲೋ ಕ್ಲಾಸ್ ಆಗ್ಲಿ ಯಾರು ಭೇದ ಭಾವ ನೋಡೋದಿಲ್ಲ, ಎಲ್ಲಾರ್ಗು ಒಂದೇ ತರ ನೋಡ್ತಾರೆ. ಆ ಅವರು ಇಷ್ಟೇ ಫೀಸ್ ಕೊಡ್ಬೇಕು ಅಂತ ಏನು ಹೇಳೋದಿಲ್ಲ. ಅವ್ರ ಮನ್ಸು ಎಷ್ಟಾಗುತ್ತೋ ಅವ್ರು ತಗೊಂಡ್ ಕೊಟ್ರೆ ಅವ್ರು ತಗೊಂತಾರೆ. ಅವರು ಇನ್ನ ಮುಂದೆ ಬರ್ಲಿ ಅಂತ ನಾವು ಆಶಿಸ್ತೀವಿ.
ತಾವೇನ್ ಹೇಳ್ತೀರಾ ಮೇಡಮ್?
ಅಷ್ಟೇ ಸರ್, ಇನ್ನೇನು ಇಲ್ಲ. ಅವರು ಅದೇ ನಾ ಹೇಳ್ತೀನಿ, ನಿಮ್ಗೆ ಎಷ್ಟು ಇಚ್ಛೆ ಆಗುತ್ತೋ ಅಷ್ಟ್ ಕೊಡಿ, ಇಷ್ಟೇ ಬೇಕು ಅಷ್ಟೇ ಬೇಕಂತ ಬೇರೆ ಗುರೂಜಿಗಳೆಲ್ಲ ಈ ತರ ಫಿಕ್ಸ್ಡ್ ಅಮೌಂಟ್ ಇಟ್ಬಿಟ್ಟಿರ್ತಾರೆ.
ಹೌದು.
ಬಟ್ ನಮ್ಗೆ ನಾನ್ ಎರಡ್ ಮೂರ್ ಸರಿ ಹೋಗಿ ವಿಸಿಟ್ ಮಾಡಿದ್ದೆ, ಅವ್ರೇನ್ ಈ ತರ ಅಮೌಂಟ್ ಕೊಡಿ ಅಂತ ಕೇಳಿಲ್ಲ.
ಹ್ಮ್.
ಸೊ ನೀವು ನಿಮ್ ಕೈಲಿ ಎಷ್ಟಾಗತ್ತೋ ಅಷ್ಟ್ ಕೊಡಿ, ಈ ತರ ಪರಿಹಾರ ಇದೆ ನಿಮ್ಗೆ, ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ.
ಹ್ಮ್.
ಹರಿ ಓಂ ಗುರುಭ್ಯೋ ನಮಃ. ಓಂ ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಮತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ.
ಈಗ ನಾವು ಗುರುಗ್ರಹ ಬದಲಾವಣೆ ಆಗ್ತಾ ಇರ್ತಕ್ಕಂಥ ವಿಚಾರ, ಅಂದ್ರೆ ಗುರುಬಲ ಇದೆಯಾ, ಗುರುಬಲ ಇಲ್ವಾ, ಇಷ್ಟು ವರ್ಷ ಗುರುಬಲ ಇತ್ತ, ಈ ಒಂದು ಬರುವಂತ ವರ್ಷ ಅಂದ್ರೆ ಗುರು ಬದಲಾಗ್ತಾ ಇರ್ತಕ್ಕಂಥ ವರ್ಷ ಅಂತ ಹೇಳ್ಬೋದು. ಸೊ ಯಾವಾಗ ಗುರು ಬದಲಾವಣೆ ಆಗ್ತಾ ಇದ್ದಾನೆ, ಎಷ್ಟು ದಿನ ಇರ್ತಾನೆ, ಆ ಒಂದು ಗುರು ಬದಲಾವಣೆಯ ಸಮಯದಲ್ಲಿ ಯಾವ ರಾಶಿಯಲ್ಲಿದ್ದು ಬಲ ಇದೆಯಾ ಇಲ್ವಾ ಅಂತ ನಾವು ನೋಡಿದ್ರೆ, ಮೇಷರಾಶಿಯಿಂದ ವೃಷಭ ರಾಶಿಗೆ ಮೇ ಒಂದನೇ ತಾರೀಕಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ವೃಷಭ ರಾಶಿಗೆ ವೃಷಭ ರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಇರ್ತಾನೆ. ಅಂದ್ರೆ ಬರೋ ವರ್ಷ ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಗುರು ವೃಷಭ ರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಧನುಸ್ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನಾವು ನೋಡಿದ್ರೆ, ನೋಡಿ, ಧನುಸ್ ರಾಶಿಯವರಿಗೆ ಇಷ್ಟು ದಿನ ಗುರುಬಲ ಇತ್ತು. ಈ ಮೇ ಒಂದರಿಂದ ಗುರುಬಲ ಇರೋದಿಲ್ಲ. ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನ ಅಂದ್ರೆ ಆರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾನೆ. ಹಾಗಾಗಿ ಈ ಒಂದು ಆರನೇ ಮನೆಯಲ್ಲಿ ಗುರುಬಲ ಇಲ್ಲದೆ ಇರ್ತಕ್ಕಂಥ ಸ್ಥಾನದಲ್ಲಿ ಗುರು ಸಂಚಾರ ಆಗತ್ತೆ ಒಂದು ವರ್ಷಗಳ ಕಾಲ. ಅದಕ್ಕೆ ಬಹಳಷ್ಟು ಜನಕ್ಕೆ ಏನೋ ಒಂದು ಭಯ, ಭೀತಿ, ಗುರುಬಲ ಇಲ್ಲ ಅಂದ್ರೆ ಏನಪ್ಪ ಮಾಡೋದು, ಗುರುಬಲ ಇದ್ರೆ ಏನೆಲ್ಲ ಮಾಡ್ಬೋದಂತೆ ಅನ್ನುವಂತಹ ಒಂದು ಸಂತೋಷ ಇರತ್ತೆ. ಆದ್ರೆ ಈ ಗುರುಬಲ ಇಲ್ವಲ್ಲ, ಯಾಕೆ ಭಯ ಬೀಳುವಂತಹದ್ದು, ಗುರು ಏನೋ ಆ ರೀತಿ ತೊಂದರೆ ಮಾಡ್ತಾನ ಅಂದ್ರೆ, ಗುರುವಿಗೆ ಅಷ್ಟೊಂದು ಪ್ರಭಾವಶಾಲಿಯಾದಂತಹ ಒಂದು ಬಲ ಶಕ್ತಿ ಇದೆ. ಹೆಂಗೆ ಅಂದ್ರೆ ನೋಡಿ, ಭೂಮಿ ಎಷ್ಟು ಒಂದು ಪ್ರಮಾಣದಲ್ಲಿ ಇದೆಯೋ ಅದರಕ್ಕಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾದಂತಹ ಗ್ರಹನೇ ಈ ಗುರುಗ್ರಹ. ಯೋಚನೆ ಮಾಡಿ, ಭೂಮಿನೇ ಮೇಲೆ ನಾವು ಇಷ್ಟೊಂದು ಅದ್ಭುತಗಳು ನೋಡ್ತಾ ಇದ್ದೀವಿ. ಇದಕ್ಕಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾಗಿರ್ತಕ್ಕಂಥ ಗ್ರಹ ಗುರುಗ್ರಹ ಆಗಿದೆ. ಹಾಗಾಗಿ ಗುರು ಇನ್ನೆಷ್ಟು ಪ್ರಮಾಣದಲ್ಲಿ ಎನರ್ಜಿ ಕೊಡಬೇಕು, ಮುನ್ನೂರ ಇಪ್ಪತ್ತರಷ್ಟು ಬಲ ಕೊಡತ್ತಾ ಇಲ್ವಾ? ಭೂಮಿಗಿಂತ ಹೆಚ್ಚಾಗಿ ಕೊಡತ್ತೆ. ಜೊತೆಗೆ ನಮ್ಮ ಭೂಮಿಯ ವಿಸ್ತೀರ್ಣ ಒಂದು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರು ಕಿಲೋಮೀಟರ್ಗಳಷ್ಟು ವ್ಯಾಸ ಇದೆ, ಅಷ್ಟು ಸುತ್ತಳತೆ ಇದೆ. ಇದಕ್ಕಿಂತ ಹನ್ನೆರಡು ಪಟ್ಟು ದೊಡ್ಡದಾಗಿರ್ತಕ್ಕಂಥದ್ದೇ ಈ ಗುರುಗ್ರಹ. ಜೊತೆಗೆ ನಮ್ಮ ಭೂಮಿ ಪ್ರದಕ್ಷಿಣೆ ಆಗ್ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ತಗೊಳುತ್ತೆ ಒಂದು ದಿನ. ಅಲ್ಲಿ ಒಂದು ದಿನ ಅಂತಂದ್ರೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಒಂದು ಸುತ್ತಾಕ್ಬಿಡುತ್ತೆ. ಯಾವ ಕಡೆ ಇತ್ತು ಮತ್ತೆ ಇನ್ನೊಂದು ಕಡೆ ಇಂದ ಬಂದು ಆ ಸ್ಥಾನಕ್ಕೆ ನಿಂತ್ಕೋಬೇಕು ಅಂದ್ರೆ ಒಂಬತ್ತು ಗಂಟೆ ಐವತ್ತು ನಿಮಿಷ. ಅಂದ್ರೆ ನಮ್ಮ ಭೂಮಿ ಒಂದು ದಿನ ತಗೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮ್ನ, ಇದು ಎರಡು ಸುತ್ತಿಗಿಂತ ಜಾಸ್ತಿ ಸುತ್ತಿರುತ್ತೆ ಗುರು. ಅಂದ್ರೆ ಅಷ್ಟು ಫಾಸ್ಟ್ ಆಗಿ ತಿರುಗ್ತಾ ಇರುತ್ತೆ ಭೂಮಿಗಿಂತ ಜಾಸ್ತಿ ಫಾಸ್ಟ್ ಆಗಿ. ಅಂದ್ರೆ ಎಷ್ಟು ಬಲ, ಎನರ್ಜಿ, ಶಕ್ತಿ ಇರುತ್ತೆ. ಜೊತೆಗೆ ನಮ್ಮ ಭೂಮಿ ಸುತ್ತಲೂ ಸುತ್ತಕೊಂಡು ಮುನ್ನೂರ ಅರವತ್ತು ಡಿಗ್ರಿಯ ಒಂದು ಪ್ರಮಾಣ ತಿರುಗಬೇಕು ಅಂದ್ರೆ ಹನ್ನೆರಡು ವರ್ಷಗಳು ಬೇಕು. ಈಗ ನಾನು ಏನ್ ಹೇಳ್ತಾ ಇದ್ದೀನಿ, ನಿಮ್ಮ ರಾಶಿಗೆ ಆರನೇ ಮನೆಯಲ್ಲಿದ್ದಾನೆ ಅಂತ. ಈ ರೀತಿ ಆರನೇ ಸ್ಥಾನಕ್ಕೆ ಬರ್ಬೇಕಂದ್ರೆ ಪ್ರತಿಯೊಬ್ಬರ ಜಾತಕಸ್ಥರಿಗೂ ಹನ್ನೆರಡು ವರ್ಷ ತಗೋಬೇಕು. ಧನುಸ್ ರಾಶಿಯವರಿಗೆ ಈಗ ಆರನೇ ಮನೆಯಲ್ಲಿ guru ಇದ್ದಾನೆ ಅಂತಂದ್ರೆ ಇನ್ನು ಮತ್ತೆ ಇನ್ನು ಹನ್ನೆರಡು ವರ್ಷಕ್ಕೆ ಬರೋದು guru ಆ ಮನೆಗೆ. ಹಾಗಾಗಿ guru ಒಂದೊಂದು ರಾಶಿಯಲ್ಲಿ ಅಂದ್ರೆ ಒಂದೊಂದು ರಾಶಿಯ ಸ್ಥಾನ, ಒಂದು ರಾಶಿಯ ಮನೆ ಅಂತ ಹೇಳಿ ಹೇಳ್ತೀವಿ, ಜ್ಯೋತಿಷ್ಯದಲ್ಲಿ ಮನೆ ಅಂತ ಬಳಸ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ವೃಷಭ ರಾಶಿಯ ಮನೆಯಲ್ಲಿ ಒಂದು ವರ್ಷಗಳ ಸಂಚಾರ ಇರ್ತಾನೆ. ಹಾಗಾಗಿ ನಿಮ್ಮ ರಾಶಿಗೆ ಆರನೇ ಮನೆ ಆಗಿರುತ್ತೆ. ಹಾಗಾಗಿ ಆರನೇ ಮನೆ ಆಗಿರೋದ್ರಿಂದ ಏನ್ ಯಾವ ರೀತಿಯ ಪ್ರತಿಫಲಗಳು ಸಿಗತ್ತೆ ಏನು ಅಂತ ನಾವು ನೋಡಿದ್ರೆ ನೋಡಿ, ನಿಮ್ಮ ಒಂದು ಪ್ರಾರಂಭದಲ್ಲೇ ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ಶ್ರಮ ಪ್ರಯತ್ನದಿಂದ ಶ್ರಮಿಸ್ತಾ ಇರ್ತೀರಾ. ಅಂದ್ರೆ ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ಚಿಂತೆ, ಯೋಚನೆ, ಸಮಸ್ಯೆಗಳು, ಪ್ರಯತ್ನ ಕಾರ್ಯದಲ್ಲಿ ಸ್ವಲ್ಪ ಚಿಂತೆ, ಯೋಚನೆ, ಸಮಸ್ಯೆಗಳು, ಅಣ್ಣ ತಮ್ಮಂದ್ರ ಮಧ್ಯೆ ಹಣಕಾಸಿನ ವಹಿವಾಟು ಒಡಂಬಡಿಕೆಗಳಲ್ಲಿ ಮನಸ್ತಾಪಗಳು, ವೈಪರೀತ್ಯಗಳು ಬರುತ್ತೆ. ಮನೆ ಕಡೆ ಏನೋ ಖರ್ಚು ಮಾಡೋಣ ಅಂತ ಹೋಗ್ತೀರಾ, ಅದು ನಿಮ್ಗೆ ಜಾಸ್ತಿ ಖರ್ಚು ಬರುವಂತದ್ದು, ಲಾಸ್ ಬರುವಂತದ್ದು, ಮನೆಯ ವಿಚಾರವಾಗಿ ಖರ್ಚುಗಳು ಬರುವಂತಹ ಸ್ಥಿತಿಗಳು ಬರುತ್ತೆ. ಮನೆ ಕಡೆ ಏನೋ ಒಂದು ಖರ್ಚು ಮಾಡ್ಬೇಕು ಅನಿವಾರ್ಯ ಬಂದ್ಬಿಡುತ್ತೆ, ಅವಾಗ ಮಾಡ್ಲೇಬೇಕು ನೀವು, ಆ ರೀತಿ ಪರಿಸ್ಥಿತಿಗಳು ಬರುತ್ತೆ. ಇನ್ನು ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೂ ಸಹ ಸ್ವಲ್ಪ ಸಂತೋಷಕರವಾಗಿರೋದಿಲ್ಲ, ಅಸಂತೃಪ್ತಿಕರವಾದಂತಹ ಇದಿರತ್ತೆ. ಯಾಕೆಂದ್ರೆ ಮಾರ್ಕ್ಸ್ ಬಂದಿರುತ್ತೆ, ಅವ್ರ ಎಫರ್ಟ್ಗೆ ನಮ್ಗೆ ಸಾಲಲ್ಲ ಈ ಮಾರ್ಕ್ಸು, ನಾವು ಸ್ಕೋರ್ ಮಾಡ್ಬೇಕಾಗಿತ್ತಿನ್ನ ಅಂತ ಅಸಂತೃಪ್ತಿದಾಯಕವಾಗಿರುತ್ತೆ. ಹಾಗಾಗಿ ಸೊ ಈ ಒಂದು ವೈಪರೀತ್ಯ ಕೂಡ ಬರುತ್ತೆ. ಇನ್ನು ಮಿತ್ರರ ವಿಚಾರ ತುಂಬಾ ಜಾಗೃತಿಯಿಂದ ಇರಬೇಕು. ಮಿತ್ರರು ವೈಯಕ್ತಿಕವಾಗಿ ನಿಮ್ ಜೊತೆಯಲ್ಲೇ ಇರ್ತಾರೆ, ನಿಮ್ಗೇನೆ ತಂದಿಕ್ ಬಿಡ್ತಾರೆ. ಏನೋ ಒಂದು ತಂಟೆ ತಗಾದು, ಸ್ವಲ್ಪ ಕಾರ್ಯನಾಶ, ದುಡ್ಡಿನ ಸಮಸ್ಯೆ ಬರುತ್ತೆ ಪ್ರಧಾನವಾಗಿ. ಮುಖ್ಯವಾಗಿ ನಾನು ಡೇಟ್ ಹೇಳ್ತೀನಿ, ಆ ಡೇಟಲ್ಲಿ ತುಂಬಾ ಜಾಗೃತಿಯಿಂದ ಇರಬೇಕು. ಯಾಕೆಂತಂದ್ರೆ ನೋಡಿ, ನಿಮ್ ರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾ ಇದ್ದಾನೆ ಮೇ ಹತ್ತೊಂಬತ್ತನೇ ತಾರೀಕಿಗೆ. ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡನೇ ತಾರೀಕುವರೆಗೆ ಇರ್ತಾನೆ. ಈ ಸಮಯದಲ್ಲಿ ಶುಕ್ರ guru ಜೊತೆ ಯತಿಯಾಗ್ತಾನೆ ವೃಷಭ ರಾಶಿಯಲ್ಲಿ. ಯಾಕೆಂದ್ರೆ ವೃಷಭ ರಾಶಿಯಾಧಿಪತಿ ಶುಕ್ರ, ಅಲ್ಲಿ ಬಂದಿರ್ತಕ್ಕಂತಹದ್ದು ಗೋಚಾರದಲ್ಲಿ guru ಸಂಚಾರ, guru ಬಂದಿದ್ದಾನೆ ಮನೆಗೆ, ಅಂದ್ರೆ ಶತ್ರು ಮನೆಗೆ ಬಂದಂಗಾಯ್ತು. ಶತ್ರು ಮನೆ, ಶತ್ರು ಮನೆಗೆ ಶತ್ರುನೇ ಬಂದಿದ್ದಾನೆ ಶುಕ್ರ. ಇಷ್ಟು ಸಮಯ ಅಂದ್ರೆ ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡವರೆಗೂ ಈ ಸಮಯದಲ್ಲಿ guru ಜೊತೆ ಶುಕ್ರ ಇರ್ತಾನೆ, ಯತಿಯಾಗಿರ್ತಾನೆ, ಜೊತೆಯಾಗಿರ್ತಾನೆ. ಈ ಸಮಯದಲ್ಲಿ ಮಿತ್ರ ವೈರಾಗ್ಯ, ಫೈನಾನ್ಸಿಯಲ್ ವಿಚಾರದಲ್ಲಿ ತಗಾದೆಗಳು ಬರುತ್ತೆ, ದುಡ್ಡು ಕಾಸು ವಿಚಾರದಲ್ಲಿ ಸ್ನೇಹಿತರಲ್ಲಿ ತುಂಬಾ ವ್ಯವಹಾರಗಳು ಕೆಟ್ಟೋಗ್ಬಿಡತ್ತೆ. ಸೊ ನಿಮ್ಗೆ ಲಾಸ್ ಮಾಡ್ತಾರೆ, ನಿಮ್ ಸುಖ ಸಿಕ್ಕದಿರ ಮಾಡ್ತಾರೆ, ಸುಖಕ್ಕೆ ಧಕ್ಕೆ ಉಂಟಾಗೋ ರೀತಿ ನಡ್ಕೊಂತಾರೆ ಸ್ನೇಹಿತರು. ಈ ಸಮಯ, ಈ ಡೇಟ್ ನೋಟ್ ಮಾಡ್ಕೊಳ್ಳಿ. ಸೊ ಮತ್ತೆ ಇನ್ನೊಂದು ಡೇಟ್ ಹೇಳ್ತೀನಿ, ಅದು guru ವಕ್ರ ಸ್ಥಿತಿ. ಯಾವಾಗ? ಅಕ್ಟೋಬರ್ ಹತ್ತನೇ ತಾರೀಕಿಂದ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ನೋಡಿ, ಫೆಬ್ರವರಿ ನಾಲ್ಕನೇ ತಾರೀಕುವರೆಗೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ನಾಲ್ಕು ತಿಂಗಳ ಕಾಲ ಆವಾಗಲೂ ಸಹ ಸ್ನೇಹಿತರಿಂದ ವೈಪರೀತ್ಯಗಳು, ನಿಮ್ಗೇನೇನೋ ಆಮಿಷಗಳು ಕೊಟ್ಟಿರ್ತಾನೆ, ನಾನು ಇದ್ದೀನಿ ನಿನ್ಗೆ ಯಾಕೆ ನೀನು ಬಂದ್ಬಿಡು ಬೆಂಗಳೂರಿಗೆ, ಜಾಬ್ ಕೊಡಿಸ್ತೀನಿ, ಹೆಲ್ಪ್ ಮಾಡ್ತೀನಿ, ಬಿಸ್ನೆಸ್ಗೆ ಸ್ವಲ್ಪ ಫಂಡಿಂಗ್ ಕೊಡ್ತೀನಿ ಅಂತ ಏನು ಮಾಡಲ್ಲ. ಮತ್ತೆ ನೀವು ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಅಣ್ಣ ತಮ್ಮಂದಿರು ಬಂಧು ಬಾಂಧವರ ಹತ್ರನೇ ತಗೊಂಡು ಇನ್ವೆಸ್ಟ್ ಮಾಡೋದು ಅಥವಾ ಅವ್ರನ್ನ ನಂಬ್ಕೊಂಡು ಕೆಲಸ ಮಾಡೋದು ಆಗತ್ತೆ. ಸ್ನೇಹಿತ ಕೈ ಕೊಡ್ತಾನೆ ಅಲ್ಲಿವರೆಗೂ ಕರ್ಸ್ಕೊಂಡು, ಅಲ್ಲಿವರೆಗೂ ನಿಮ್ಮ ಹತ್ರ ಎಷ್ಟು ಬೇಕೋ ಅಷ್ಟು ರೂಢಿಸ್ಕೊಂಡಿರ್ತಾನೆ. ಈ ರೀತಿ ವೈಪರೀತ್ಯಗಳು ಖಂಡಿತವಾಗಿಯೂ ಬರುತ್ತೆ. ಗಮನಿಸಿ, ಬೇಕಾದ್ರೆ ಈ ಡೇಟ್ ನೋಟ್ ಮಾಡಿ ಇಟ್ಕೊಳ್ಳಿ. ಆ ಡೇಟಲ್ಲಿ ಕಂಪಲ್ಸರಿ ಗಮನಿಸಿ. ಯಾವಾಗಂದ್ರೆ ಅವಾಗೆಲ್ಲ ಒಳ್ಳೇದಾಗ್ಬಿಡಲ್ಲ, ಯಾವಾಗಂದ್ರೆ ಅವಾಗ ಕೆಟ್ಟದ್ದು ಆಗ್ಬಿಡಲ್ಲ. ಜ್ಯೋತಿಷ್ಯ ಅಂತಂದ್ರೆ ಬರೋ ವರ್ಷದಲ್ಲಿ ಹೆಂಗಿದೆ, ಬರೋ ತಿಂಗಳಲ್ಲಿ ಹೆಂಗಿದೆ, ಬರೋ ದಿನಗಳು ಹೆಂಗಿರತ್ತೆ ಅಂತ ಪ್ರತಿಯೊಂದು ಕೂಡ ಅಪ್ ಟು ಡೇಟ್ ನಾವು ಮುಂಚೆನೆ ನೋಡಿ ತಿಳ್ಕೊಳ್ಳುವಂತಹದ್ದೇ ವೈಜ್ಞಾನಿಕ ಜ್ಯೋತಿಷ್ಯ ವಿಶ್ಲೇಷಣೆ. ಅದಕ್ಕೆ ನಾವು ಆ ಒಂದು ಜ್ಞಾನ ಬೆಳೆಸ್ಕೊಂಡ್ರೆ ಜ್ಯೋತಿಷ್ಯನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಈಸಿಯಾಗಿರುತ್ತೆ, ತುಂಬಾ ಅನುಕೂಲವಾಗಿರುತ್ತೆ. ಅದ್ರ ಪ್ರಕಾರ ನಡ್ಕೊಂಡು ಹೋಗಿದೀವಿ ಅಂತಂದ್ರೆ ಕಷ್ಟಗಳು ಬರೋದು ಗೊತ್ತಾಗತ್ತೆ, ಅದನ್ನ ಸುಧಾರಿಸ್ಕೋಬೋದು. ನಮ್ ಜನ ಏನ್ ಮಾಡ್ತಾರೆ, ಕಷ್ಟ ಅದು ಲಕ್ಷಗಳಾಗೋಗಿರ್ಲಿ ಕೋಟಿಗಳಾಗ್ಲಿ ಬಾಧೆ ಬಿದ್ದ ಒತ್ತಾಡಿ ಎಳೆದಾಡಿ ಜೀವನನ ಸಾಗಿಸ್ಬಿಡ್ತಾರೆ. ಏನೋ ಒಂದು ಬಾಧೆ ಬಿದ್ದು ಅದ್ರ ಮೇಲೆ ಇದು ಹಾಕಿದ್ರ ಮೇಲೆ ಅದು ಹಾಕಿ ಏನೋ ಒಂದು ಮಾಡಿ ತಾಟ್ಲು ಬಿಟ್ಟು ಮಾಡಿ ಜೀವನ ನಡೆಸ್ಕೊಂಡು ಹೋಗ್ತಾರೆ. ಆದ್ರೆ ಜ್ಯೋತಿಷ್ಯನ ಸೂಕ್ಷ್ಮವಾಗಿ ಒಂದ್ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ, ಅದೇನೋ ಒಂದು ನೂರು ಐನೂರು ಮುನ್ನೂರಲ್ಲಿ ಖರ್ಚಾಗುತ್ತೆ, ಪರಿಹಾರ ಮಾಡ್ಕೊಳ್ಳೋಣ ಅಂದ್ರೆ ಮಾಡ್ಕೊಳ್ಳಲ್ಲ. ಏಕೆಂತಂದ್ರೆ ಭಗವಂತ ಗ್ರಹಗಳ ಮುಖಾಂತರ ಪ್ರತಿಯೊಬ್ಬ ವ್ಯಕ್ತಿಗೂ ಜಾತಿ ಧರ್ಮ ಭೇದ ಕುಲ ಗೋತ್ರ ಏನು ನೋಡ್ದಿರಾ ಪ್ರಾಣಿ ಪಕ್ಷಿಗಳಿಗೂ ಕೂಡ ಗ್ರಹ ಬಲಗಳು ಕೊಡ್ತಾನೆ, ಮನುಷ್ಯನಿಗೊಬ್ಬನಿಗೆ ಅಲ್ಲ. ಹಾಗಾಗಿ ಇಲ್ಲಿ ಸೊ ಅವ್ರು ಪೂಜೆ ಮಾಡ್ಬೋದು, ಇವ್ರು ಮಾಡಬಾರ್ದು, ಈ ತರ ಏನಿಲ್ಲ. ಗ್ರಹ ಪೂಜೆಗಳು ಎಲ್ಲಾರು ಮಾಡ್ಬೋದು. ಶುದ್ಧವಾಗಿರ್ತಕ್ಕಂಥವ್ರು ಪ್ರತಿಯೊಬ್ರು ಕೂಡ ಮಾಡ್ಬೋದು. ಶುದ್ಧ ಅಂತಂದ್ರೆ ಏನು? ಯಾಕಂದ್ರೆ ದೇಹನ ಶುದ್ಧಿ ಮಾಡಕ್ಕಾಗಲ್ಲ. ಮನಸ್ಸುದ್ದಿ ಅಂದ್ರೆ ಮನಸ್ ಸಂಕಲ್ಪ ಮಾಡ್ಬೇಕು ಅನ್ನೋದು ಮೈಂಡಲ್ಲಿ ಇದ್ರೇನೆ ಅಲ್ಲಿ ಮಾಡಕ್ಕಾಗೋದು. ಮನಸ್ಸೇ ಇರಲ್ಲ, ನಾವು ಏನೋ ಒಂದು ಪೂಜೆ ಹೇಳಿದ್ರಪ್ಪ ಮಾಡ್ಬೇಕಾ ಮಾಡ್ತೀವಿ, ಗುರುಗಳು ಹೇಳಿದ್ರ ಹ್ಞೂ ಆಯ್ತು ಮಾಡಿದ್ವಿ, ನಮ್ಗೆ ಒಳ್ಳೇದಾಗಿಲ್ಲ. ನಿಮ್ಗೆ ಮನಸ್ಸೇ ಇರಲ್ಲ, ಮಾಡಿರ್ತೀರ. ಅದ್ರಿಂದ ಮನಸ್ಸಿದ್ದು ಮಾಡಿದ್ರೆ ನಿಮ್ ಬಾಡಿನಲ್ಲಿ ಇರ್ತಕ್ಕಂಥ ಹಾರ್ಮೋನ್ಸ್ ಚೇಂಜ್ ಆಗತ್ತೆ. ಅದನ್ನೇ ಕೊಟ್ಟಿರ್ತಕ್ಕಂಥ ಗುರುಗಳು ಸೈಂಟಿಫಿಕ್ ಆಗಿ ವೈಜ್ಞಾನಿಕ ಪರಿಹಾರಗಳನ್ನ. ಹಾಗಾಗಿ ಅವನ್ನ ನೀವು ಯಾವಾಗ ಮಾಡ್ತೀರೋ ಆ ಪರಿಹಾರ ಮಾಡುವಾಗ ಒಂದು ಅರ್ಧ ಗಂಟೆ ಒನ್ ಅವರ್ ಸಮಯ ಇರುತ್ತೆ. ಆ ಪೂಜೆ ಪುನಸ್ಕಾರ ಪರಿಹಾರ ಸಿಂಪಲ್ ಆಗಿ ಆ ಸಮಯದಲ್ಲಿ ಕರ್ಮ ರೀತಿಯನ್ನ ಮಾಡ್ತೀರಾ. ಕರ್ಮ ಅಂದ್ರೆ ಬಗ್ಗಿ ಮಾಡೋದು, ಇನ್ವಾಲ್ವ್ ಆಗೋದು, ಸುತ್ತೋದು, ತಿರುಗೋದು, ಕೂತಿರೋದು, ಅದ್ರ ಬಗ್ಗೆ ಗಮನಿಸೋದು, ಅಲ್ಲಿ ಮಾಡಿರ್ತಕ್ಕಂತಹ ಒಂದು ಪೂಜಾ ದ್ರವ್ಯಗಳನ್ನ ಮುಟ್ಟಿರ್ತೀರಾ, ಶ್ವಾಸನ ನೀವು ಶ್ವಾಸನ ತಗೊಂತೀರಾ. ದೀಪ ಬೆಳಗಿಸಿದ್ರು ಶ್ವಾಸ ಹೋಗುತ್ತೆ, ಧೂಪ ಹಚ್ಚಿದ್ರು ಶ್ವಾಸ ಹೋಗುತ್ತೆ. ಮರ ಗಿಡಗಳ ಹತ್ರ ಮಾಡುವಂಥ ಪೂಜೆಗಳಿಂದ ವಿಶೇಷವಾದಂತಹ ಆ ಒಂದು ಆಯುರ್ವೇದಿಕ್ ರಿಲೇಟೆಡ್ ಶ್ವಾಸ ತಗೊಂತೀರಾ.
ಅವನ್ನ ನೈಸರ್ಗಿಕವಾಗಿ ನೀವೇ ಮಾಡ್ಕೋಬಹುದು. ಆ ರೀತಿ ಸಿಂಪಲ್ ಆಗಿರುತ್ತೆ. ಸೊ ಅವೆಲ್ಲ ಕೂಡ ನೀವು ಈ ಒಂದು ಡೇಟ್ಗಳು ನಾನೇನು ಹೇಳಿದೆ ಆ ಸಮಯದಲ್ಲಿ ಕಂಪಲ್ಸರಿ ಮಾಡಿ ನಾನು ಆ ಒಂದು ಪರಿಹಾರಗಳ ಮುಖಾಂತರ ಸೊ ಶುಭ ಸೂಚನೆಯನ್ನ ನೋಡ್ಬೋದಾಗಿರುತ್ತೆ. ಇನ್ನು ದಾಂಪತ್ಯ ವಿಚಾರ, ಮದುವೆಗೆ ನೋಡುವಂತಹ ವಿವಾಹ ವಿಚಾರಗಳು ಸ್ವಲ್ಪ ಅಸಂಬದ್ಧವಾಗಿರುತ್ತೆ. ಅಂದ್ರೆ ನಿಮ್ಗೆ ಇಷ್ಟ ಆಗದಿರತಕ್ಕಂಥ ಸಂಬಂಧಗಳು ಬರುತ್ತೆ. ಅದು ಸ್ವಲ್ಪ ಪ್ರೋಸೆಸ್ ಮಾಡ್ತೀರಾ, ಬೇಡ ಬೇಡ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ನೋಡೋಣ ಅಂತ. ಅದಕ್ಕೆ ಸ್ವಲ್ಪ ಗುರು ಆರಾಧನೆ ಪೂಜೆ ಮಾಡಿ, ಅರಳಿ ಮರ ಪ್ರದಕ್ಷಿಣೆ ಮಾಡಿ. ಈಗಲೇ ಹೇಳಿದೆ ಮರ ಗಿಡಗಳು ಅಂತ. ಅದಕ್ಕೆ ಅರಳಿ ಮರ ವೃಕ್ಷ ಮಾಡಿದ್ರೆ, ಪೂಜೆಯನ್ನ ಮಾಡಿದ್ರೆ ಆ ಒಂದು ವೃಕ್ಷದಲ್ಲಿ ತುಂಬಾ ಎನರ್ಜೆಟಿಕ್ ಆಕ್ಸಿಜನ್ ಬರುತ್ತೆ ಅರಳಿ ಮರದಲ್ಲಿ. ಅದಕ್ಕೆ ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆ ಹೆಚ್ಚಿನ ಸ್ಥಿತಿಯಲ್ಲಿ ಆಕ್ಸಿಜನ್ ಬರುತ್ತೆ. ಆವಾಗ ತುಂಬಾ ಆಯುರ್ವೇದಿಕ್ ರಿಲೇಟೆಡ್ ಬಲ ಇರುತ್ತೆ. ಎಂಥ ಅನಾರೋಗ್ಯ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಕೂಡ ನೀವು ಬೆಳಗಿನ ಜಾವ ಅರಳಿ ಮರದನ್ನು ಸುತ್ತಿದ್ರೆ ಆರೋಗ್ಯವಂತರಾಗ್ಬಿಡ್ತೀರಾ. ಅದೇ ರೀತಿ ದೋಷಗಳಿರೋರು ಕೂಡ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಶುಭ ಫಲ ಸಿಗತ್ತೆ. ಇನ್ನು ಆರೋಗ್ಯ ನೋಡಿದ್ರೆ ಸ್ವಲ್ಪ skin related issues, throat issues ಬರುತ್ತೆ. ಮಾನಸಿಕ ಒತ್ತಡ ಆಗುವಂಥದ್ದು ಇರುತ್ತೆ. ಸ್ವಲ್ಪ ಅದಕ್ಕೆ ಶಿವದರ್ಶನ ಮಾಡಿ ಒಳ್ಳೇದಾಗತ್ತೆ. ಜೊತೆಗೆ ಕೆಲಸ ಕಾರ್ಯಗಳು, ಭಾಗ್ಯ ವಿಚಾರ ನೋಡಿದ್ರೆ ಇನ್ವೆಸ್ಟ್ಮೆಂಟ್ಸು ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಸೊ ಸಡನ್ ಸಡನ್ ಆಗಿ ಡಿಸಿಷನ್ ತಗೋಬೇಡಿ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ಸು, ಯಾವುದನ್ನ ಪ್ರಾಪರ್ಟೀಸ್ ತಗೊಳ್ಳೋದು ಸಡನ್ ಆಗಿ ಮಾಡಬೇಡಿ. ವೃತ್ತಿ ವಿಚಾರದ ಸ್ವಲ್ಪ ಒತ್ತಡ, ಸಂದಿಗ್ಧ ಪರಿಸ್ಥಿತಿಗಳು, ಸ್ವಲ್ಪ ಫ್ಲಕ್ಚುಯೇಷನ್ಸು, ನಿಮ್ಗೆ ಸಿಗುವಂತಹ ಕೆಲಸ ಕಾರ್ಯಗಳು ಬೇರೆಯವ್ರಿಗೆ ಸಿಗೋದು, ಈ ರೀತಿ ವೈಪರೀತ್ಯಗಳಾಗತ್ತೆ. ಸ್ವಲ್ಪ ಗಣಪತಿ ದರ್ಶನ ಮಾಡಿ, ಮತ್ತೆ guru raghavendra ಸ್ವಾಮಿ ದರ್ಶನ ಮಾಡಿ ಸುಫಲ ಸಿಗತ್ತೆ. ಸೊ ಆದಾಯ ವಿಚಾರ ನೋಡಿದ್ರೆ ಸೊ ದುಡ್ಡು ಬಂದಂಗೆ ಇರುತ್ತೆ, ಬರಲ್ಲ, ಲೇಟ್ ಆಗತ್ತೆ, ನಿಧಾನ ಆಗತ್ತೆ. ಸೊ ಹೇಳಿದವರು ಟೈಮ್ ನಡ್ಕೊಳ್ಳಲ್ಲ ಆ ರೀತಿ. ಮತ್ತೆ ಖರ್ಚು ವೆಚ್ಚಗಳು ಸ್ವಲ್ಪ ಇಳ್ಕೊಂಡು ಇಳ್ಕೊಂಡು ಅಂದ್ರೆ ಮೊಟಕಾಗಿ ಮಾಡ್ತೀರಾ, ಬೇಡಪ್ಪ ಖರ್ಚು ಮಾಡೋದು ಬೇಡ ಹೆಚ್ಚಾಗಿ ಅಂತ. ಆದ್ರೂನು ಸೊ ಅಲ್ಪ ಸ್ವಲ್ಪ ಖರ್ಚುಗಳಾಗೋಗ್ತಾ ಇರತ್ತೆ. ಒಟ್ಟಾರೆಯಾಗಿ ಸ್ವಲ್ಪ ಆರೋಗ್ಯ ಸ್ಥಿತಿ, ಮಿತ್ರ ಸುಖ, ನೆಮ್ಮದಿ ವಿಚಾರ ಬಿಟ್ರೆ ಬೇರೆ ಎಲ್ಲಾ ರೀತಿ ಸುಫಲ ಈ ವರ್ಷದಲ್ಲಿ ಗುರುವಿನ ಯೋಗ ನಿಮ್ಗಿದೆ. ಹಾಗಾಗಿ guru raghavendra ಸ್ವಾಮಿ ದರ್ಶನ ಮತ್ತೆ ಅರಳಿ ಮರದ ಪ್ರದಕ್ಷಿಣೆ ಪೂಜೆ ಮಾಡ್ಕೊಳ್ಳಿ, ಸುಫಲ ನಿಮ್ಗೆ ದೊರೆ ದೊರೆಯುತ್ತೆ. ಹಾಗಾಗಿ ಈ ಒಂದು ಗುರು ದತ್ತಾತ್ರೇಯ ಸ್ವಾಮಿಯ ಅನುಗ್ರಹ ಒಂದು ಗುರುದೋಷ ಪರಿಹಾರವಾಗಿ ನಿಮ್ಗೆ ಎಲ್ಲಾ ರೀತಿ ಸುಫಲನ ಕೊಳ್ಳಿ, ಅನುಗ್ರಹಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ. ನಮಸ್ಕಾರ.